ಪೋಕ್ಸೋ ಪ್ರಕರಣದಲ್ಲಿ ಸಂತ್ರಸ್ತೆಯಾಗಿರುವಂತಹ ಬಾಲಕಿಯ ಮೇಲೆ ಒತ್ತಡ ಹೇರಿರುವಂತಹ ಸಂತ್ರಸ್ತೆಯೊಬ್ಬಳನ್ನು ಕೊಂಡುಕೊಳ್ಳುವಂತಹ ಪ್ರಯತ್ನಕ್ಕಿಂತ ಹೆಚ್ಚಾಗಿ ಅಲ್ಲಿ ಹಣಕಾಸು ವ್ಯವಹಾರಗಳು ನಡೆದಿರುವಂಥದ್ದು ಸ್ವತಃ ಸಂತ್ರಸ್ತ ಬಾಲಕಿಯ ಮೂಲಕ ನಮ್ಮಗಳ ಗಮನಕ್ಕೆ ಬಂದಿರುವಂಥದ್ದು. ಇದು ಒಂದು ದುರದೃಷ್ಟಕರವಾದಂತಹ ಒಂದು ಸ್ಥಿತಿ. ಪೋಕ್ಸೋ ಪ್ರಕರಣವನ್ನು ವಿಲೇವಾರಿ ಮಾಡುವ ನಿಟ್ಟಿನಲ್ಲಿ ಎಷ್ಟೊಂದು ನಾವು ಗಂಭೀರವಾಗಿ ಕೆಲಸಗಳನ್ನ ಮಾಡಬೇಕಾಗ್ತದೆ. ಆದರೂ ಕೂಡ ಇಲ್ಲಿ ಮಗುವಿನ ಹಿತಾಸಕ್ತಿಗಳು ಇವತ್ತು ಧೂಳಿಪಟ ಆಗಿರೋದನ್ನ ನಾವು ನೋಡ್ತೇವೆ. ಆ ಕಾರಣದಿಂದ ಮಗು ಮನೆಯನ್ನು ಬಿಟ್ಟು ನಡುರಾತ್ರಿ ಓಡಿ ಬಂದಿರುವಂಥ ಸ್ಥಿತಿ ಇದೆಯಲ್ಲ, ಅದು ನಾನು ಯೋಚನೆ ಮಾಡ್ತೇನೆ. ನಮ್ಮನ್ನೆಲ್ಲೋ ನಂಬಿಕೊಂಡು ಚಿತ್ರದುರ್ಗದಿಂದ ಮೈಸೂರಿಗೆ ಮತ್ತೆ ಆ ಮಗು ಓಡಿ ಬರುವಂತಹ ಒಂದು ಪರಿಸ್ಥಿತಿ ಆಗಿತ್ತು. ನಂತರದಲ್ಲಿ ಕೂಡಲೇ ನಾವು ಏನೇನು ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕಾಗಿದೆ ಅದನ್ನು ನಾವು ಮಾಡಿದ್ದೇವೆ. ಕೂಡಲೇ CWC ಗಮನಕ್ಕೆ ತಂದಿದ್ದೇವೆ. CWC ಮೈಸೂರಿನವರು ಮಗುವನ್ನು ಆಪ್ತ ಸಮಾಲೋಚನೆಗೊಳಪಡಿಸಿ ಎಲ್ಲ ವಿವರಗಳನ್ನು ದಾಖಲೆ ಮಾಡಿದ್ದಾರೆ. ದಾಖಲೆಯನ್ನು ಈಗಾಗಲೇ ಮೈಸೂರಿನಿಂದ ಚಿತ್ರದುರ್ಗ CWCಗೆ ಮತ್ತು DCPUಗೆ ಮುಂದಿನ ಕ್ರಮಗಳಿಗೋಸ್ಕರ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಮಗುವಿನ ಮೇಲೆ ಚಿಕ್ಕಪ್ಪ ಹಲ್ಲೆ ಮಾಡಿರುವಂಥದ್ದು ಕೂಡ ಇದೆ. ಆದರೆ ಅದಕ್ಕಿಂತ ಹೆಚ್ಚು ಮುಖ್ಯವಾದಂಥದ್ದು ಒಬ್ಬ ಆರೋಪಿ ಮತ್ತು ಆರೋಪಿಯ ತಂಡ ಚಿಕ್ಕಪ್ಪನನ್ನು ಕೊಂಡ್ಕೊಳ್ಳುವಂಥದ್ದು, ಹಣಕಾಸನ್ನು ನೀಡುವಂಥದ್ದು, ಒಡವೆ ಆಭರಣಗಳನ್ನ ಖರೀದಿ ಮಾಡಿರುವಂಥದ್ದು, ಮತ್ತು ಮಗುವನ್ನು ಎತ್ತಾಕೊಂಡು ತಿಂಗಳಾನುಗಟ್ಟಲೆ ಪ್ರವಾಸ ಹೋಗಿರುವಂಥದ್ದು, ಮಗುವಿನ ಶಿಕ್ಷಣವನ್ನು ವಂಚಿಸಿರುವಂಥದ್ದು, ಎಕ್ಸಾಮಿನೇಷನ್ಗೆ ಕೂರಲಿಕ್ಕೆ ಬಿಡದೇ ಇರುವಂಥದ್ದು, ಇವೆಲ್ಲವೂ ಕೂಡ ಮಗು ಭಾಳ ಎಳೆ ಎಳೆಯಾಗಿ CWC ಮುಂದೆ ಹೇಳಿದೆ. ಈಗಾಗಲೇ ಹೇಳಿದೆ CWC ಮೈಸೂರಿನಲ್ಲಿ ಮತ್ತು CWC Chitradurga ಈಗ ಒಂದು ತುರ್ತು ಸಭೆಯನ್ನು ಕೂಡ ಕರೆದಿದೆ. ಈಗಾಗಲೇ ಸಭೆಯಲ್ಲಿ ಮಗುವನ್ನು ಮಾತನಾಡಿಸ್ತಾ ಇದ್ದಾರೆ. ಮುಂದಿನ ಒಂದು ಕ್ರಮಗಳು ನಮ್ಮ ದುರ್ಗದ ಪೊಲೀಸ್ ಸ್ಟೇಷನ್ನಲ್ಲಿ ಆಗಬೇಕಾಗಿದೆ. ಎಷ್ಟು ಹೇಳಬಲ್ಲೆ.
ಯಾವ ಕೇಸ್ ಸರ್ ಇದು? ಮುರುಘಾ ಶರಣರದ್ದು ಮೊದಲನೇ ಕೇಸ, ಎರಡನೇ ಕೇಸ್?
ಇದು ಮುರುಘಾ ಶರಣರ ಮೊದಲನೆಯ ಪ್ರಕರಣದಲ್ಲಿದ್ದಂಥ ಸಂತ್ರಸ್ತ ಮಗು.